ಎಲ್ಲರಿಗೂ ನಮಸ್ಕಾರ. ನಾನು ತಮ್ಮೆಲ್ಲರೊಂದಿಗೂ ಒಂದು ಮುಖ್ಯವಾಗಿರುವಂಥ ಮಾಹಿತಿಯನ್ನು ಹಂಚ್ಕೊಳ್ಬೇಕು ಅಂತೇಳಿ ಅಂದ್ಕೊಳ್ತಾ ಇದ್ದೀನಿ. ಅದೇನಪ್ಪ ಅಂತ ಹೇಳಿದರೆ, ನಿಮಗೆಲ್ರಿಗೂ ಗೊತ್ತಿರ್ಬೋದು, ನಾಳೆ ಮಂಗಳವಾರ ದಿನ ಇದೆ. ನಾಳೆ ದಿನಾಂಕ 9 ಇದೆ, ತಿಂಗಳು ಸಹ 9ನೇ ತಿಂಗಳು, ಸೆಪ್ಟೆಂಬರ್ 9 ಇದೆ. ಹಾಗೆಯೇ 2025 ಅಂತ ಹೇಳ್ತೀವಿ. 2 + 2 + 5 ಟೋಟಲ್ ಮಾಡಿದರೆ 9 ಆಗುತ್ತೆ. ಈ 999 999 999 ಅನ್ನುವಂಥ ಒಂದು ಪೋರ್ಟಲ್ ನಾಳೆ ಓಪನ್ ಆಗ್ತಾ ಇದೆ. ಈ ವಿಶೇಷವಾಗಿರುವಂಥ ದಿನದಲ್ಲಿ, ವಿಶೇಷವಾಗಿರುವಂಥ ಈ ಪೋರ್ಟಲ್ನ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ನಾವು ಏನು ಸಂಕಲ್ಪಗಳನ್ನು ಮಾಡ್ತೀವಿ ಅದು ಸಿದ್ಧಿಸುತ್ತೆ. ಸಾಕಷ್ಟು ಏನಂತೀವಿ ಅಂದರೆ, ಈ ಒಂದು ಪೋರ್ಟಲ್ನ ಸಮಯದಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಎರಡು ರೀತಿಯ ಎನರ್ಜಿಗಳು ಸಾಕಷ್ಟು ಫ್ಲೋ ಆಗ್ತಾ ಇರುತ್ತೆ. ಒಂದು ಪಾಸಿಟಿವ್ ಎನರ್ಜಿನೂ ಕೂಡ ಏನಾಗುತ್ತೆ ಅಂದರೆ ಫ್ಲೋ ಆಗ್ತಾ ಇರುತ್ತೆ, ನೆಗೆಟಿವ್ ಎನರ್ಜಿ ಕೂಡ ಫ್ಲೋ ಆಗ್ತಾ ಇರುತ್ತೆ ಇಡೀ ಬ್ರಹ್ಮಾಂಡದಲ್ಲಿ. ಈ ಸಂದರ್ಭದಲ್ಲಿ ನಾವೇನಾದರೂ ನೆಗೆಟಿವ್ ಕಡೆಗೆ ಜಾಸ್ತಿ ಫೋಕಸ್ನ ಮಾಡ್ತಾಯಿದ್ದೀವಿ, ನಮ್ಮ ಕೆಲಸ ಕಾರ್ಯಗಳನ್ನು, ನಮ್ಮ ಆಲೋಚನೆಗಳನ್ನು ನಾವು ಮಾಡ್ತಾಯಿದ್ದೀವಿ, ನೆಗೆಟಿವ್ ಆಗಿ ಯೋಚನೆ ಮಾಡುವಂಥದ್ದು, ನೆಗೆಟಿವ್ ಆಗಿ ಸಮಯವನ್ನು ಕಳೆಯುವಂಥದ್ದು, ಅಥವಾ ನೆಗೆಟಿವ್ ಸಂಕಲ್ಪಗಳಲ್ಲಿ ಈ ಥರದ್ರಲ್ಲಿ ನಮ್ಮ ಹಣೆ ಬರವನ್ನು ಬೈಕೊಳ್ಳುವಂಥದ್ದು, ದುಃಖಕ್ಕೊಳಗಾಗುವಂಥದ್ದು, ಅಳುವಂಥದ್ದು, ಚಿಂತೆಯನ್ನು ಮಾಡುವಂಥದ್ದು, ಈ ಥರದ್ರಲ್ಲಿ ನಾವೇನಾದರೂ ನಾಳೆ ದಿನವನ್ನು, ಈ ಪೋರ್ಟಲ್ನ ನಾಳೆ ದಿನವನ್ನು ಕಳೆದ್ವಿ ಅಂದರೆ ಇಡೀ ದಿನ ಅಂದರೆ ಅದೇನಾಗುತ್ತೆ, ಅದನ್ನೇ ಅಟ್ರ್ಯಾಕ್ಟ್ ಮಾಡುತ್ತೆ. ಸೊ ಹಾಗಾಗಿ ಮತ್ತು ಇನ್ನೊಂದು ರೀತಿ ಹೇಳಬೇಕು ಅಂತ ಹೇಳಿದರೆ, ಈ ಒಂದು ಪೋರ್ಟಲ್ನ ಸಂದರ್ಭದಲ್ಲಿ ದಿನದಲ್ಲಿ ನಾವೇನಾದರೂ ಪಾಸಿಟಿವ್ ಯೋಚನೆಯನ್ನು ಮಾಡ್ತಾಯಿದ್ದೀವಿ, ಸಕಾರಾತ್ಮಕ ಸಂಕಲ್ಪಗಳನ್ನು ಮಾಡ್ತಾಯಿದ್ದೀವಿ, ಆಲೋಚನೆಗಳನ್ನು ಮಾಡ್ತಾಯಿದ್ದೀವಿ, ಸಕಾರಾತ್ಮಕವಾಗಿ ಕಾರ್ಯಗಳಲ್ಲಿ ತೊಡಗ್ತಾ ಇದ್ದೀವಿ, ನಮ್ಮ ಮನಸ್ಥಿತಿ ಸಕಾರಾತ್ಮಕವಾಗಿದೆ ಅಂತ ಹೇಳಿದ್ರೆ ಇದು ಕೂಡ ಏನಾಗುತ್ತೆ ಅಂತ ಹೇಳಿದರೆ, ಇಡೀ ಬ್ರಹ್ಮಾಂಡದಲ್ಲಿರುವಂಥ ಪೋರ್ಟಲ್ನ ಸಂದರ್ಭದಲ್ಲಿ ಪಾಸಿಟಿವ್ ಎನರ್ಜಿಯನ್ನೇ ಅಟ್ರ್ಯಾಕ್ಟ್ ಮಾಡುತ್ತೆ. ಹಾಗಾಗಿ ನಿಮಗೇನಾದರೂ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿಕ್ಕೆ ಗೊತ್ತಾಗ್ತಾ ಇಲ್ಲ, ಅಫರ್ಮೇಷನ್ ಮಾಡೋದು ಹೇಗೆ, ಈ ರೀತಿ ಹಲವಾರು ಪ್ರಶ್ನೆಗಳೇನಾದರೂ ಇದೆ ಅಂತ ಹೇಳಿದರೆ ತಾವು ಯಾರೂ ಕೂಡ ಇದ್ರ ಬಗ್ಗೆ ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಹೇಳಿದರೆ, ನಮ್ಮ Nivedita Hugar Trainers Academy ವತಿಯಿಂದ ನಾಳೆಯಿಂದ 6 ದಿನಗಳವರೆಗೆ ಈ ಪೋರ್ಟಲ್ನ ಅಮೂಲ್ಯವಾಗಿರುವಂಥ, ಅದ್ಭುತವಾಗಿರುವಂಥ, ಬಹಳಷ್ಟು ಶಕ್ತಿ ಇರುವಂಥ ಈ ವಿಶೇಷವಾಗಿರೋ ದಿನದಿಂದ ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ, ಮನಿ ರೇಖಿ ಅನ್ನುವಂಥ ಒಂದು ವಿಶೇಷವಾಗಿರುವಂಥ ಒಂದು ಮನಿ ರೇಖಿ ಕೋರ್ಸ್ನ ನಾವು ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀವಿ. ಸೊ ಈ ಸಂದರ್ಭದಲ್ಲಿ ನಾಳೆಯಿಂದ ಏನು 6 ದಿನಗಳವರೆಗೆ ವಿಶೇಷವಾಗಿ 999 ಪೋರ್ಟಲ್ನ ಸಂದರ್ಭದಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಮನಿ ರೇಖೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಏನಪ್ಪ ಇದು ಮನಿ ರೇಖೆ ಅಂತ ಹೇಳಿದರೆ ಅಂತೇಳಿ ಸಾಕಷ್ಟು ಜನರಿಗೆ ಪ್ರಶ್ನೆ ಇರ್ಬೋದು. ಮನಿ ರೇಖೆ ಅಂತ ಹೇಳಿದ್ರೆ ನಮಗೆಲ್ರಿಗೂ ಏನು ಅಂದರೆ ಸಾಕಷ್ಟು ಆರ್ಥಿಕ ಸಮಸ್ಯೆಯನ್ನು ಎದುರಿಸ್ತಾ ಇರ್ತೀವಿ. ಬರುವಂಥ ಹಣ ಬಂದಿರೋದಿಲ್ಲ, ಬಂದಿರುವಂಥ ಹಣ ನಮ್ಮ ಕೈಯಲ್ಲಿ ನಿಲ್ಲೋದಿಲ್ಲ, ನೀರನ್ನ ಖರ್ಚಾಗಿ ಹೋಗ್ತಾ ಇರುತ್ತೆ, ಸಾಲಗಳು ಜಾಸ್ತಿ ಇರುತ್ತೆ. ಏನಪ್ಪ ಮುಂದೆ ಏನೇ ಮನಸ್ಸು ಬಿಚ್ಚಿ ತೊಗೊಳ್ಬೇಕು ಅಂತ ಹೇಳಿದ್ರು, ಖರ್ಚು ಮಾಡಬೇಕು ಅಂತ ಹೇಳಿದ್ರು, ಮೂಲಭೂತ ಬೇಕಾಗಿರುವಂಥ ಒಂದು ಸೌಲಭ್ಯಗಳನ್ನು ನಾವು ಹೊಂದಬೇಕು ಅಂದರೂ ಕೂಡ ಫಿನಾನ್ಷಿಯಲಿ ಪ್ರಾಬ್ಲಮ್ನ ಸಾಕಷ್ಟು ಜನ ನಾವು ಎದುರಿಸ್ತಾ ಇರ್ತೀವಿ.
ಹಾಗಾಗಿ ಈ ಮನಿ ರೇಖಿ ಕೋರ್ಸ್ನಲ್ಲಿ ಯಾರೆಲ್ಲ ಎನ್ರೋಲ್ ಆಗ್ತೀರಿ, ಇಲ್ಲಿ ಏನಾಗ್ತದೆ ಅಂತೇಳಿದ್ರೆ ವಿಶೇಷವಾಗಿ ನಿಮಗೆ ಮನಿ ಮ್ಯಾನಿಫೆಸ್ಟೇಷನ್ ಹೇಗಿರುತ್ತೆ, ಮನಿ ಮೆಡಿಟೇಷನ್ಸು, ಮನಿ ಟೆಕ್ನಿಕ್ಕು, ಮನಿ ಸ್ಕಿಲ್ಸು, ಮನಿ ಅಫರ್ಮೇಷನ್ಸು, ಈ ರೀತಿಯಾಗಿ ಮನಿಗೆ ರಿಲೇಟೆಡ್ ಆಗಿರುವಂಥ ಎಲ್ಲ ಒಂದು ಏನು ಅಂತ ಹೇಳಿದ್ರೆ ಪ್ರಾಕ್ಟಿಕಲ್ ಮೆಡಿಟೇಷನ್ಸ್ನ, ಮ್ಯಾನಿಫೆಸ್ಟೇಷನ್ಸ್ನ ನಿಮಗೆ ಇಲ್ಲಿ ನೀಡಲಾಗ್ತದೆ, ಕಲಿಸ್ಕೊಡ್ಲಿಕ್ಕಾಗ್ತದೆ. ಹಾಗಾಗಿ ವಿಶೇಷವಾಗಿ ಯಾರೆಲ್ಲ ಒಂದು ಆರ್ಥಿಕ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀರಿ, ತಾವೆಲ್ಲರಿಗೂ ಒಂದು ಅದ್ಭುತವಾಗಿರುವಂಥ ಅವಕಾಶ ಏನು ಅಂತ ಹೇಳಿದ್ರೆ ಮನಿ ರೇಖೆ ಎನ್ನುವಂಥ ಒಂದು ಅದ್ಭುತವಾಗಿರುವಂಥ ಕೋರ್ಸ್ ಇದೆ. ಈ ಕೋರ್ಸಿಗೆ ನೀವು ಜಾಯಿನ್ ಆಗ್ಬೋದು. ಜಾಯಿನ್ ಆಗೋದ್ರ ಮೂಲಕ ನಿಮ್ಮೆಲ್ಲ ಹಣಕಾಸಿನ ಸಮಸ್ಯೆಯಿಂದ, ಸಾಲಗಳಿಂದ, ಈ ಒಂದು ಪ್ರಾಬ್ಲಮ್ಗಳಿಂದ ಮುಕ್ತರಾಗಿ ನೀವು ಫಿನಾನ್ಷಿಯಲಿ ಸ್ಟೇಬಲ್ ಆಗ್ಬೋದು ಅನ್ನುವಂಥ ಒಂದು ನಾವು ನಿಮಗೆ ಶುಭ ಸೂಚನೆಯನ್ನು ನೀಡ್ತಾ ಇದ್ದೀವಿ. ಹಾಗಾಗಿ ಯಾರಿಗೆಲ್ಲ ಮನಿ ರೇಖೆಯನ್ನು ಕಲಿಬೇಕು ಅಂತ ಆಸಕ್ತಿ ಇದೆಯೋ ಅವರೆಲ್ಲರೂ ಕೂಡ ಈ ಒಂದು ಕೋರ್ಸಿಗೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ತಮಗೆ ನೆನಪಿರಲಿ, ಲಿಮಿಟೆಡ್ ಸೀಟ್ ಇದೆ. ನಾಳೆಯಿಂದನೇ ಪ್ರಾರಂಭ ಆಗ್ತಾ ಇರೋದ್ರಿಂದ ಸಾಧ್ಯವಾದಷ್ಟು ಬೇಗ ಇವತ್ತು ರಾತ್ರಿ 8 ಗಂಟೆ ಒಳಗೆ ತಾವೆಲ್ಲರೂ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದೀವಿ. ಈ ವಿಡಿಯೋ ಜೊತೆಗೆ ಒಂದು ಫೋನ್ ನಂಬರ್ ಬರುತ್ತೆ, ತಾವ್ಯಾರು ಏನೇ ಮಾಹಿತಿ ಬೇಕಾದ್ರೂ ನೀವು ಅದಕ್ಕೆ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ನಾನು ಮನಿ ರೇಖೆಗೆ ತಮ್ಮೆಲ್ಲರನ್ನು ಸ್ವಾಗತಿಸ್ತಾ ಇದ್ದೀನಿ. Thank you all, thank you so much.